ಭ್ರೂಣಲಿಂಗ ಪತ್ತೆ ಹಚ್ಚುವಲ್ಲಿ ಎಕ್ಸ್ಪರ್ಟ್ ಈ ನಕಲಿ ವೈದ್ಯ ಈಗ ರೆಡ್ ಹ್ಯಾಂಡ್ ಆಗಿ ಸಿಕ್ಕಿಬಿದ್ದಿದ್ದಾನೆ. ಕಿತ್ತೂರು ಪಟ್ಟಣದಲ್ಲಿ ನಕಲಿ ವೈದ್ಯ ಅಬ್ದುಲ್ ಲಾಡ್ ಖಾನ್ನಿಂದ ಭ್ರೂಣ ಹತ್ಯೆ ಪ್ರಕರಣ. ಫಾರ್ಮ್ ಹೌಸ್ನಲ್ಲಿ ಭ್ರೂಣಗಳ ಶೋಧ ಕಾರ್ಯಾಚರಣೆ ಅಂತ್ಯ. ಕಿತ್ತೂರು ಪಟ್ಟಣದ ಹೊರವಲಯದ ಫಾರ್ಮ್ ಹೌಸ್ನಲ್ಲಿ ನಡೆದಿದ್ದ ಈ ಕಾರ್ಯಾಚರಣೆ. Belagavi D H O doctor Mahesh Koni, Bailhongal A C Prabhavati ನೇತೃತ್ವದಲ್ಲಿ ಈ ಕಾರ್ಯಾಚರಣೆ ನಡೆದಿದ್ದು, ಶೋಧ ಕಾರ್ಯದ ವೇಳೆ ಮೂರು ಭ್ರೂಣಗಳ ಅವಶೇಷಗಳು ಪತ್ತೆ. ಮೂರು ಭ್ರೂಣಗಳನ್ನು ವಿಧಿವಿಜ್ಞಾನ ಪ್ರಯೋಗಾಲಯಕ್ಕೆ ರವಾನೆ. ಕಾರ್ಯಾಚರಣೆ ಕುರಿತು ಡಿಎಚ್ಒ ಡಾಕ್ಟರ್ ಮಹೇಶ್ ಕೋಣಿ ಪ್ರತಿಕ್ರಿಯೆ. ಫಾರ್ಮ್ ಹೌಸ್ನ ನಾಲ್ಕು ಕಡೆಗೆ ಅಗೆಯಲಾಗಿದ್ದು, ಮೂರು ಭ್ರೂಣಗಳ ಅವಶೇಷಗಳು ಪತ್ತೆಯಾಗಿವೆ. ನಕಲಿ ವೈದ್ಯನ ಆಸ್ಪತ್ರೆ ಮೇಲೆ ದಾಳಿ ಮಾಡಲಾಗಿದೆ. ಆತನ ಪ್ರಮಾಣ ಪತ್ರ ಪರಿಶೀಲಿಸಲಾಗುತ್ತಿದೆ. ಕಾರ್ಯಾಚರಣೆ ಕುರಿತು ಜಿಲ್ಲಾಧಿಕಾರಿಗಳಿಗೆ ವರದಿ ನೀಡಲಾಗುವುದು. ನಕಲಿ ವೈದ್ಯನ ವಿರುದ್ಧ ಕ್ರಮ ಜರುಗಿಸಿದ ಟಿಎಚ್ಒ ಎಸ್ಎಸ್ ಸಿದ್ದಣ್ಣವರಿಗೆ ನೋಟಿಸ್ ನೀಡಲಾಗುವುದು.
ಇವತ್ತು ಮಾನ್ಯ ಡಿ ಸಿ ಸರ್ ಆದೇಶ ಮೇರೆಗೆ ಮತ್ತು ನಮ್ಮ ಮೇಡಮ್ ಎ ಸಿ ಮೇಡಮ್ ಅವರ ಅವರ ಸೂಪರ್ವಿಷನಲ್ಲಿ ಇವತ್ತು ನಾವು ಇಲ್ಲಿ ಆ, ಏನು ಕಳೆದ ಹತ್ತು ಹತ್ತು ಟೆಂತ್ ತಾರೀಕಿನಿಂದ ಇಲ್ಲಿ ಒಂದು ಒಬ್ಬನು ಕ್ವಾಕ್ ಡಾಕ್ ಡಾಕ್ಟರು ಇಲ್ಲಿಗೆಲ್ಲ ಅಬಾರ್ಷನ್ ಮಾಡಿಬಿಟ್ಟು ಅಲ್ಲಿ ಒಬ್ಬರು ಇದು ಇಲ್ಲಿ ಅವು ಬ- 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 ಎಲ್ಲ ಎಲ್ಲ ಭ್ರೂಣಗಳನ್ನು ಇಲ್ಲೇ ಹೋಗಿ ಹುಗಿದಿದ್ದಾನಂತ ಹೇಳಿ ಅದು ಹೇಳಿ ಒಪ್ಕೊಂಡಿದ್ದ. ಬೇಸಿಕಲಿ ಅವನು ಬೇಬಿ ಟ್ರ್ಯಾಕಿಂಗ್ ಮಾಡಿ ಸಿಕ್ಕಿದ್ದ ಅವನು. ಸೊ ಇದು ಆಮೇಲೆ ತನಿಖೆ ಮಾಡುವಾಗ ಪೊಲೀಸ್ ಮುಂದೆ ಅವನು ಈ ಈ ಥರ ಮಾಡ್ತಾ ಇದ್ದಾನೆ, ಇಲ್ಲಿಗಲ್ ಅಬಾರ್ಷನ್ ಮಾಡಿಸಿಬಿಟ್ಟು ಇಲ್ಲಿ ಹೋಗಿತಾ ಇದ್ದಾನಂತೆ ನಮಗೆ ಇದು ಪೊಲೀಸ್ ಪೊಲೀಸ್ ಮೂಲಕ ಗೊತ್ತಾಯಿತು. ಸೊ ನಿನ್ನೆ ನಾವು ಎಲ್ಲ ಎಫ್ ಐ ಆರ್ ಮಾಡಿಬಿಟ್ಟು ಆಮೇಲೆ ಜುಡಿಷಿಯಲ್ ಆರ್ಡರ್ ತೊಗೊಂಡು ಮೇಡಮ್ ಸೂಪರ್ವಿಷನಲ್ಲಿ ಇವತ್ತು ನಾವು ಅಗಿದು ನೋಡಿದಾಗ ನಮಗೆ ಮೂರು ಭ್ರೂಣಗಳು ಸಿಕ್ಕಿದ್ದಾವೆ. ಸೊ ಅವನನ್ನು ನಾವು ಫಾರೆನ್ಸಿಕ್ ಡಿಪಾ ಡಿಪಾರ್ಟ್ಮೆಂಟಿಗೆ ಇದಕ್ಕೆ ಫಾರ್ ಫಾರೆನ್ಸಿಕ್ ಅನಾಲಿಸಿಸ್ ಕಳ್ಸಿ ಕಳಿಸ್ಕೊಡ್ತಾ ಇದ್ದೀವಿ ಸರ್.
ಸರ್, ಇದು ಈಗ ಅವನು ಇಲ್ಲಿ ಲೀಸಲ್ಲಿ ತೊಗೊಂಡಿದ್ದಂತ ಇದು ಮಾಹಿತಿ ಇದೆ. ಅದು ಅವನು ಕೂಡ ಹೂತಿಟ್ಟಿದ್ದಾನೆ ಅನ್ನೋ ಮಾಹಿತಿ.
ಸೊ ಅದ್ರ ಬಗ್ಗೆ ಇದು ನಮಗೆ ಪೊಲೀಸವರು ಏನು ಇನ್ವೆಸ್ಟಿಗೇಟ್ ಮಾಡಿ ಮಾಡಿಬಿಟ್ಟು ಯಾರು ವಿಟ್ನೆಸ್ ಯಾರು ಅಗತ್ಯ ಕರ್ಕೊಂಡ್ಬಂದಿದ್ದಾರೆ, ಅವನು ನಮ್ಗೆ ಸುಮಾರು ಎಲ್ಲಿ ತೋರಿಸ್ತೀವಿ, ಮೂರು ಜಾಗ ತೋರಿಸಿದ್ದ. ಮೂರು ಜಾಗದಲ್ಲಿ ನಮ್ಗೆ ನಮಗೆ ಭ್ರೂಣ ಸಿಕ್ಕಿದೆ. ಬೇರೆ ಜಾಗದ ಬಗ್ಗೆ ನಾವು ಪೊಲೀಸವರು ಹೇಳ್ಬೇಕು ನಮಗೆ.
ಎಷ್ಟು ದೊಡ್ಡ
ಮೂರು ಭ್ರೂಣ ಸಿಕ್ಕ ಸಿಕ್ಕ ನಮಗೆ.
ಎಷ್ಟು ಕಡೆ?
ನಾವು ನಾವು ಒಂದು ನಾಲ್ಕು ಕಡೆ ಡಿಗ್ ಮಾಡಿದ್ದು, ಮೂರು ಸಿಕ್ಕು ಸರ್ ನಮಗೆ.
ಈಗ ಎಲ್ಲಿ ಅವನು ಏನು ಆಪರೇಷನ್ ಎಲ್ಲಿ ಮಾಡಿದ್ರು, ಏನು ಹೆಂಗೆ?
ಇವಾಗ ನಮ್ಮ ನಮ್ಮ ಮಾಹಿತಿ ಪ್ರಕಾರ ಅವನು ಅದೇ ಹಾಸ್ಪಿಟಲ್ ಮಾಡಿದ್ದಾನೆ ಅಂತ ನಮ್ಮ ಬಂದು ಬಂದು ವರದಿ ವರದಿ ಅವನದೇನು ಹಾಸ್ಪಿಟಲ್ ಇದೆಯಲ್ಲ ಸಿಟಿ ಸೋಮವಾರಪೇಟೆಯಲ್ಲಿ, ಅಲ್ಲೇ ಮಾಡ್ತಾ ಇದೆ ಅಂತ ನಮಗೆ ಬಂದ ಮಾಹಿತಿ ಇದು.
ಇಲ್ಲ, ಇಷ್ಟೆಲ್ಲ ಇದ್ರೂ ನಿಮ್ ಗಮನಕ್ಕೆ ಇರ್ಲಿಲ್ಲ ಅಂತ. ಯಾಕೆಂತಂದ್ರೆ ಈಗ ಅವನು
ಹಾಂ,
ಸರ್, ಈಗ ನಿಮ್ಮ ತಾಲೂ ಸ್ಥಳೀಯ ಆರೋಗ್ಯಾಧಿಕಾರಿಗಳಿಗೆ ಮಾಹಿತಿ ಕೊಡಬೇಕಿತ್ತಲ್ಲ,
ವರ್ಷ ಮಾಡ್ಕೊಂತ ಬಂದಿದ್ದಾನೆ.
ಅದೇ ಅದೇ ಹೇಳಿದ್ರಿ.
ಲ್ಯಾಪ್ಸಸ್ ಇದೆಯಾ?
ಇವಾಗ ನಮ್ಮದು ಇಂಥವು ಇವೆಲ್ಲ ಕೆ ಪಿ ಎಮ್ ಎ ಅದು ಅದು ಅನ್ರಿಜಿಸ್ಟರ್ಡ್ ಕ್ಲಿನಿಕ್ ಇರ್ತದೆ. ಸೆಕೆಂಡ್ ಥಿಂಗ್, ಇದು ಇವೆಲ್ಲ ಕೆ ಪಿ ಎಮ್ ಐ ಆ್ಯಕ್ಟಲ್ಲಿ ಇದು ನಮ್ಮ ಟಿ ಎಚ್ ಆರ್ ಸಕ್ಷಮ ಅಧಿಕಾರಿ ಆಗ್ತಾರೆ ಮತ್ತು ಅದಕ್ಕೆ ಆದಂಥ ಒಬ್ಬೊಬ್ಬರು K P M A nodal officer ಇರ್ತಾರೆ. ಸೊ ಕೆ ಅವರು ಸೊ ಅವರಿಂದ ನಮ್ಮ ನಾ ಚೆಕ್ ಮಾಡಿದಾಗ ಆ ಹಾಸ್ಪಿಟಲ್ ನಮ್ಮ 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 ಆಫೀಸಲ್ಲಿ ರಿಜಿಸ್ಟರ್ಡ್ ಇಲ್ಲ ಅದು. ಅದನ್ನೇ ನಾನು ಈಗ ನಮ್ಮ ಇವರಿಗೆ ಇಬ್ಬರು ಕನ್ಸರ್ನ್ ನೋಡಲ್ ಆಫೀಸರ್ಗೆ ನೋಟಿಸ್ ಇಶ್ಯೂ ಮಾಡ್ತಾ ಇದ್ದೇನೆ. ಸೊ ಇದು ಇಲ್ಲಿಗೆಲ್ಲ ನಡೀತಾ ಇದ್ರು ತಮ್ಮ ಗಮನಕ್ಕೆ ಯಾಕೆ ಬಂದಿಲ್ಲ ಅಂತ ನೋಟಿಸ್ ಇಶ್ಯೂ ಮಾಡಿದ್ದೀನಿ ಸರ್ ಈಗ.
ಸರ್, ತಾಲೂಕಾ ಅಧಿಕಾರಿಗಳೇನು ಸರ್?
ಈಗ ಇದು ಯಾವ್ದು ಹಳ್ಳಿಯಾಗೆಲ್ಲ ಏನೂ ಇಲ್ಲ ಸರ್, ಕಿತ್ತೂರು ಪಟ್ಟಣದಲ್ಲೇ ಇರುವಂತ
ತಾಲೂಕು ತಾಲೂಕಾ ಹೆಡ್ ಹೆಡ್
ಅದೇ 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 ಇದು ದೊಡ್ಡ ದೊಡ್ಡ ಪಟ್ಟಣ ಅದು.
ಹೆಡ್ ಕ್ವಾರ್ಟರ್ದಲ್ಲೇ ಇದೆ.
ಸುಮಾರು ಮೂವ ಅಲ್ಲ, ನಮಗೆ ನಮಗೆ ಮಾಹಿತಿ ಬಂದ ಪ್ರಕಾರ ಸುಮಾರು ಮೂರು ನಾಲ್ಕು ವರ್ಷದಿಂದ ನಡೀತಾ ಇದೆ ಅಂತ ಹೇಳಿ ನಂಗೆ ಬಂದ ಮಾಹಿತಿ.
ಮತ್ತೆ ಇಪ್ಪತ್ತು ವರ್ಷದಿಂದ ನಡೆಸ್ತಿದಾರಂತೆ, ಅದ್ ಹೆಂಗ್ ಗೊತ್ತಾಗಲ್ಲ ಸರ್ ಮತ್ತೆ?
ನಾವು ನಾವು ಕೇಳಿ ಕ ನಾವು ಕಲೆ ಹಾಕಿದ ಮಾಹಿತಿ ಪ್ರಕಾರ ಮೂರ್ನಾಲ್ಕು ವರ್ಷದಿಂದ ಮಾಡ್ತಾ ಇದ್ದಾನೆ ಅಂತ ಬಂದಿದೆ. ಸೊ ಇದು ದೊಡ್ಡ ಪಟ್ಟಣ ಮತ್ತು ಸುಮಾರು ಸುಮಾರು ಕಡೆಯಿಂದ ಪೇಷಂಟ್ ರೆಫರ್ ಆಗಿ ಒಂದು ಕಡೆ ಬರ್ತಿದ್ದೀವಂತೆ. ಎಷ್ಟೋ ನಮ್ಮ M B B S doctors refer ಮಾಡಿದ್ದಾರೆ ಅಂತ ನಮ್ಗೆ ನಮಗೆ ಮಾಹಿತಿ ಬಂದಿದೆ. ಸೊ ಅದನ್ನೆಲ್ಲ ನಾವು ಪೊಲೀಸರು ಮಾಹಿತಿ ಕೊಟ್ಟು ಕೂಲಂಕುಷ ಪರಿಸ್ತೀವಿ. ಆಮೇಲೆ ನಮ್ಮ ಇಲಾಖೆಯಲ್ಲಿ ಏನು ಇಲ್ಲ ಇದೆ, ನಮ್ಮ ಸಕ್ಷಮ ಅಧಿಕಾರಿ ಕಡೆಯಿಂದ ಏನು ಲೋಪ ಆಗಿದ್ದಿಲ್ಲ, ಅದ್ರ ಮೇಲೆ ನಾವು ತನಿಖೆ ತನಿಖೆ ಮಾಡಿ ಅವ್ರ ಮೇಲೆ ಆ್ಯಕ್ಷನ್ ತೊಗೋತೀವಿ ಸರ್.
ನಾ ಗೊತ್ತಿದ್ರು ಸುಮ್ಮನೆ ಕುಂತ್ರ ಅಂತ ನಿಮ್ಮ ಅಧಿಕಾರಿಗಳು, ಯಾಕಂದ್ರೆ ಮೂರ್ ನಾಲ್ಕು ವರ್ಷ ನಿಮ್ಮ ಬಾಯಿಲಿಂದ ನೀವು ಹೇಳ್ತಾ ಇದ್ರಿ ಎಷ್ಟು ಇಲ್ಲಿಗಲ್ಲಿ ಭ್ರೂಣ ಹತ್ಯೆ, ಭ್ರೂಣ ಲಿಂಗ ಪತ್ತೆ
ಹ್ಞೂ
ಅವರೇ ಹೇಳಿದ್ರು ಸರ್, ನಮ್ಗೆ ಗೊತ್ತಾಗಿತ್ತು, ನೋಟಿಸ್ ಕೊಟ್ಟು ಸುಮ್ಮನಾಗಿದ್ದು ನಾವು ಅಂತ ಹೇಳಿದ್ರು, ಅವರೇ ಹೇಳಿದರು.
ಮಾಡೋದು ಗೊತ್ತಿದ್ರು ಕೂಡ ಸುಮ್ಮನೆ ಇದ್ರೆ ಅವ್ರ ಮೇಲೆ ಏನ್ ಕ್ರಮ ತಗೊಂಡ್ರು?
ಅದು ಅದಕ್ಕೆ ಕೇಳಿದೆ, ಅವ್ರೇನೋ ವಿಸಿಟ್ ಮಾಡಿದಾಗ ಈಗ ಅದೇ ಅದಕ್ಕೆ ಹೇಳಿದೆ, ಅವ್ರು ನಿನ್ನ ಅವ್ರಿಗೆ ಸಕ್ಷಮ ಅಧಿಕಾರಿ ಅದೇ ಇಂಥ ಕೇಸ್ ಬಂದಾಗ ಅವ್ರಿಗೆ ಸೀಸ್ ಮಾಡ್ಬೋದಿತ್ತು.
ಹಾಂ, ಅವ್ರ ಮ್ಯಾಗ ಏನು ಕ್ರಮ ಆಗುತ್ತೆ ಅಂತ.
ಅವ್ರೇನೋ ನೋಟಿಸ್ ಕೊಟ್ಟು ಬಿಟ್ಟಿದ್ದಾರೆ. ಅದಕ್ಕೆ ಇದು ಡೀಟೇಲ್ ಇದರಲ್ಲಿ ಎದಕ್ಕೆ ಲೋಪ ಆಗಿದೆ ಅಂತ ಅವ್ರ ಮೇಲೆ ನೋಟಿಸ್ ಇಶ್ಯೂ ಮಾಡ್ತಾ ಇದ್ದೀನಿ ನಾನು.
Okay
sir, ಇವನು ಎಲ್ಲಿ ಚೆಕ್ ಮಾಡೋದು ಅಥವಾ ತಪಾಸಣೆ ಮಾಡೋದು, ಭ್ರೂಣ ಲಿಂಗ ಪತ್ತೆ ಮಾಡುವಂಥದ್ದು?
ಇದು ಸೋನೋಗ್ರಫಿ ಇಲ್ಲ, ಅವನು ಅವ್ನ ಜಾಗ ನಾವು ಮೆಜರ್ ಮಾಡಿ ನೋಡಿದಾಗ ಅವನಲ್ಲಿ ಆ್ಯಕ್ಚುಲಿ ಅವನು B H M S degree ಅಂತ ತೋರಿಸ್ತಾನೆ.
ಅದೆಲ್ಲ ಸೋನೋಗ್ರಫಿ ಎಲ್ಲ ಇರುವಂತ
ಆ ಡಿಗ್ರಿ ಫೇಕ್ ಇದೆಯಾ ಅಥವಾ ಇದನ್ನು ಚೆಕ್ ಮಾಡಕ್ಕೆ ಕಳಿಸಿದ್ದೀವಿ. ಅವ್ನ ಹೆಂಡತಿ ಬಂದುಬಿಟ್ಟು ಅವಳು B H M S doctor ಅವಳು, ಬಟ್ ಇವನೇ ಅವಳ ಹೆಸರಲ್ಲಿ ಪ್ರಾಕ್ಟೀಸ್ ಮಾಡ್ತಾಯಿದ್ದಂತೆ ನಮ್ಗೆ ಮಾಹಿತಿ ಇದೆ. ಆಮೇಲೆ ನಾವು ಒಳಗೆ ಮೊಬೈಲ್ ಮಾಡಿದಾಗ ಅಲ್ಲಿ ಏನಂತಾರೆ ಡೆಲಿವರಿ ಟೇಬಲ್ ಒಂದಿತ್ತು, ಒಂದು ಇ ಸಿ ಜಿ ಮಷಿನ್ ಇತ್ತು, ಮತ್ತು ನಮ್ಮ ಇಂಗ್ಲೀಷ್ ಮೆಡಿಸಿನ್ಸ್ ಇತ್ತು, ಎಲ್ಲ ಡೇಟ್ ಎಕ್ಸ್ಪೈರ್ ಆಗಿದ್ದು ಒಂದು. ಸಿ ಅವಾಗ ಮತ್ತೆ ಅದನ್ನೇ ರಿಓಪನ್ ಮಾಡಿಬಿಟ್ಟು ಮತ್ತೆ ನಾವು ಅವ್ನ ಕೈಯಿಂದ ಕರ್ಕೊಂಡು ಹೋಗಿ ಮತ್ತೆ ಮೊಯ್ಯ ಮಾಡಿ ಮತ್ತೆ ಪೊಲೀಸರ ಅಂಡರ್ ಮತ್ತೆ ನಾವು ಇದು ಮಾಡ್ತಾ ಇದ್ದೀವಿ ಸರ್, ಮತ್ತೆ ಮಾಡ್ತಾ ಇದ್ದೀವಿ ಸರ್.
ಮತ್ ಮತ್ ಮಾಡ್ತಾ ಇದ್ದಾರೆ.
ಮೇಡಮ್ ನೀವು.